ಎಲ್ಲಿಗೆ ಹೋದ್ಲು ಈ ಗೌರಿ? ಹಾ, ಸಣ್ಣ ಮತ್ತಾಗಿರಲ್ಲ, ಸಾವಿತ್ರಿ ಜೊತೆಗೆ ಸುತ್ತಾಡಕ್ ಹೋಗ್ತಾಳೆ ಸುಮ್ಮನೆ. ಹಾ, ಏನು ಹುಡುಗಿನೋ ಏನು, ಇವನು ಅಷ್ಟೇನೆ, ಹೊಲ್ದಾಗೆ ಕೆಲ್ಸ ಕಲ್ಸಕ್ಕೆ ಕರ್ಕೊಂಡು ಹೋಗೋ ನಮಗೆ ಏನೂ ಇಲ್ಲ, ಸುಮ್ಮನೆ ಇಲ್ಲಿ ಬಿಟ್ಟು ಹೋಗ್ತಾನೆ. ಹಾ, ಅಯ್ಯಯ್ಯಯ್ಯ, ಏನು ಹುಡುಗನೋ ಏನೋ ಏನೋ ಎಟೋ ಕೋಟಿಗಟ್ಲೆ ಐತೇನೋ ನಮಗೆ ಅಮ್ಮಂಗೆ. ಎಂಟಿನ ಮನೆಗೆ ಬಿಟ್ಟು ಕೂಲಿ ಆಳ್ಗಳನ್ನಿಟ್ಟು ಕೆಲಸ ಮಾಡಿಸ್ತಾನೆ. ಹಾ, ಕರ್ಕೊಂಡು ಹೋಗೋದ್ ಬಿಟ್ಟು ಎಲ್ಗೋದ್ನು? ಓ ಚಂದ್ರು, ಬಾರಪ್ಪ ಬಾ. ಬಂದೇವ್ರ ಹತ್ತಿ ಬಿಡ್ಸಕ್ಕೆ ಕೂಲಿಯರು? ಎಷ್ಟು ಜನ ಬಂದೇವ್ರೆ?
ಅಯ್ಯೋ ಅಮ್ಮ, ಇಬ್ರು ಬರ್ತೀನಿ ಅಂತ ಹೇಳಿದ್ರು. ಅದ್ರಾಗೆ ಒಂದು ಅವಕ್ಕ ಬರೋಕ್ಕಾಗಲ್ಲ, ನನಗೆ ಹುಷಾರಿಲ್ಲ ಅಂತನ ಹೇಳ್ಬಿಡ್ತು. ಒಂದೇ ಅವಕ್ಕ ಬರೋದು ಇವತ್ತು, ಏನು ಮಾಡೋದು? ಹಾಂ, ಮಳೆ ಏನಾರ ಬಂದರೆ ಹತ್ತಿ ಎಲ್ಲ ಉದ್ರೋಗುತ್ತೋ ಏನೋ. ಯಾರೂ ಇಲ್ಲ ಕಣಮ್ಮ, ಇನ್ನೇ ಯಾರನ್ನ ಕರಿಯೋಣ ಅಂದರೆ ಇವಾಗೆಲ್ಲ ಆ ಕಡೆ ಈ ಕಡೆ ಹೋಗವ್ರೆ, ಈಗ ಯಾರೂ ಬರೋದು ಇಲ್ಲ. ಏನು ಮಾಡೋದಮ್ಮ?
ಏನ್ ಮಾಡೋದು ಅಂದ್ರೆ ಅದೇನೋ ಹೇಳ್ತಾರಲ್ಲ, ಅಂಗೈಗೆ ಬೆಣ್ಣೆ ಇಕ್ಕೊಂಡು ತುಪ್ಪ ಕೂರೆಲ್ಲ ಹುಡ್ಕಾಡಿದ್ರ ಮಂಗೆ ಹಂಗಾಯ್ತು ನಿನ್ ಕತೆ. ಹಾ, ಮನೆಯಾಗೆ ನಿನ್ ಹೆಂಡತಿ ಇಲ್ವೇ? ಹಾ, ನಾನಿದ್ದೀನಿ, ನಡಿ ನಾವೇ ಹೋಗಿ ಬಿಡ್ಸೋಣ. ಕೂಲರ್ನು ನೆಚ್ಕೊಂಡ್ರೆ ಆಗಲ್ಲ, ಮಳೆ ಬಂದ್ರೆ ಎಲ್ಲನ ಹತ್ತಿ ಎಲ್ಲ ಕೆಳಕ್ ಕುದ್ರಾಗಿ ಮಣ್ಣಾಗುತ್ತೆ. ಹಾ, ಅವಾಗ ಏನೂ ಇಲ್ಲ, ರೇಟ್ ಸಿಗಲ್ಲ, ಏನೂ ಇಲ್ಲ ಹತ್ತಿಗೆ. ನಾವೇನೆ ಮನೆಯವರೇನೆ ಅನ್ಸರಿಸ್ಕೊಂಡು ಬಿಡಿಸ್ಬೇಕು.
ಗೌರಿನೂ ನೀನಾ? ಅಯ್ಯೋ ಅಮ್ಮ ಬಿಡಮ್ಮ, ಏನು ಏನು ಸಾಯ್ಬೇಕಾದ್ರೆ ಓದ್ಕೊಂಡು ಹೋಗ್ತಾ ಇದ್ವಾ ಬಿಡು, ನಿನಗೆ ಬೇರೆ ಹುಷಾರಿಲ್ಲ ಏನಿಲ್ಲ, ನೀನು ಯಾಕೆ ಬತ್ತೀಯ? ಗೌರಿನೂ ಏನು ಬೇಡ, ಅವಳು ಬರಲ್ಲ, ನನ್ನ ಕೈಲಿ ಬಿಸ್ಲಾಗ ಮಾಡೋಕ್ಕಾಗಲ್ಲ ಅಂತಾಳೆ ಬಿಡು. ನಾಳೆಕೋ ನಾಡ್ದ ಯಾರನ್ನ ಕೂಲನ್ನು ಕರೆದೆ ಬಿಡಿಸಿಸ್ತೀನಿ. ಹಾಂ, ಏನು ಬೇಡ ಬಿಡು.
ಅಲ್ವೋ ಚಂದ್ರು, ಕೂಲರ್ ಬರಲ್ಲ ಅಂತೀಯ, ನಾಳೆ ನಾಡ್ದಾಗ ಬಿಡಿಸ್ತೀನಿ ಅಂತೀಯ, ಮಳೆ ಬೇರೆ ಮಾಡಾಕ್ತೈತಿ, ಉದುರ್ತೈತಿ, ಹನಿ ಉದುರ್ತೈತಿ. ಹಾ, ಮಳೆ ಬಂದು ಎಲ್ಲನ ಮಣ್ಣಾದ್ರೆ ಏನ್ ಮಾಡ್ತೀಯ? ಹಾ, ಏನ್ ಮಾಡ್ತಾಳೆ ನಿನ್ ಹೆಂಡ್ತಿ? ಕರ್ಕೊಂಡ್ ನಡಿ, ನಾನು ಬರ್ತೀನಿ, ನಾನು ಒಂದ್ ಸ್ವಲ್ಪ ತಂಗೆ ಬಿಡಿಸ್ತೀನಿ ಮಧ್ಯಾಹ್ನ ತಕ ನಾನು. ಹಾ, ಇನ್ನೇನ್ ಮಾಡಕ್ಕಾಗುತ್ತೆ, ನಾವೇ ಬಿಡಿಸ್ಕೋಬೇಕಪ್ಪ ಮನೆಯವರೇನೆ. ಕೂಲರ್ ಬರ್ಲಿಲ್ಲ ಅಂತಂದ್ರೆ ಹೇಳಿ, ಕೂಲರ್ ಬರ್ಲಿಲ್ಲ ಅಂತ ಹೇಳಿ ಹಂಗೆ ಬಿಡಕ್ಕಾಗುತ್ತೆ? ಹಾ, ಮಾಡಿರೋ ಬದುಕ ಎಲ್ಲ ಹಾಳಾಗೋಗುತ್ತೆ ಅಷ್ಟೇನೆ, ಮಳೆ ಬಂದು ಉದ್ರಿರೆ. ಹಾ, ಎಲ್ಗೋದ್ಲ ನಿನ್ ಹೆಂಡ್ತಿ? ಎಲ್ಗೋ ಹೋಗ್ತಾಳೆ, ಬರೋದೇ ಇಲ್ಲ.
ಈ ಮನೆಗೆ ಇದ್ಲಲ್ಲವ, ನಾನು ಅವಾಗಲೇ ಹೋಗ್ಬೇಕಾದ್ರೆ ನಿನಗೆ ಹೇಳೋಗ್ಲಿಲ್ವಾ ಎಲ್ಲಿಗೆ ಹೋಗ್ತೀನಿ ಅಂತನಾ? ಹಾಂ,
ಯಾತು ಹೇಳಿಲ್ಲ, ಅಡಿಗೆ ಮಾಡಿಕ್ಕಿ ಅದೇ ಹೋಗ್ಯವಳೆ. ಇಷ್ಟ್ ದಿನ ಉಂಬಕ್ ತಂದಿಕ್ಕಳು, ಹಂಗ್ ಕಾಣತ್ತೆ ಹಿಂಗ್ ಕಟ್ಟೆ ಕಾಣತ್ತೆ ಅಂತೇಳಿ ಎಲ್ಕಿಸ್ಕೊಂಡ್ ಮಾತಾಡೋಳು. ಇವತ್ತು ನೋಡಿದ್ರೆ ಮಕ ತಿರುಗಿಸ್ಕೊಂಡು ಹೋಗ್ತಾಳೆ. ಹಾ, ನೋಡು ಹೆಂಗೈತಿ. ನಾನು ಎಲ್ಲನ ಮನೇನು ಹೊಲನು ಎಲ್ಲನ ಅವಳ ಹೆಸ್ರಿಗೆ ಬರ್ಕೊಡ್ಬೇಕಂತೆ, ಅದಕ್ಕೆ ಬರ್ಕೊಡಲ್ಲ ಅಂತ ಹೇಳಿದಕ್ಕೆ ನನ್ನ ಮೇಲೆ ಸಿಟ್ ಮಾಡ್ಕೊಂಡವಳೆ. ಹಾ, ಮಕ ತಿರ್ಸ್ಕೊಂಡು ಹೋಗ್ತಾಳೆ, ಮಾತಾಡ್ಸಿರ್ ಸಾಕು ಹಂಗೇನೆ. ಲಾ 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 ಲಾ. ಓರಿ, ಯಾವಾಗ ಬಂದ್ರಿ? ಅಲ್ಲ, ಹತ್ತಿ ಬಿಡ್ಸೋದ್ ಬಿಟ್ಟು ಯಾಕೆ ಇಲ್ಲಿಗೆ ಬಂದ್ರಿ? ಕೂಲರ್ ಬರ್ತಾರೆ ಅಂತ ಹೇಳಿದ್ರಿ ಇಬ್ರು. ಹಾ, ಅಲ್ಲಿ ಇರ್ಬೇಕು ತಾನೆ ಅವ್ರ ಜೊತೆಗೆ. ನೀವು ನೋಡಿದ್ರೆ ಮನೆಗೆ ಬಂದಿದ್ದೀರಾ ಯಾಕ್ರಿ?
ಅಯ್ಯೋ ಗೌರಿ, ಒಂದು ಅವಕ್ಕ ಬರ್ತೀನಿ ಅಂತ ಹೇಳೈತೆ, ಆದರೆ ಇನ್ನೊಂದು ಅವಕ್ಕಗೇನೋ ಹುಷಾರಿಲ್ವಂತೆ, ನಾನು ಬರೋಕ್ಕಾಗಲ್ಲ ಕಣಪ್ಪ ಇವತ್ತು, ಸೆನಕ್ಕಾದ್ರೆ ನಾಳೆ ಇಲ್ಲ ನಾಡ್ದೋ ಬರ್ತೀನಿ ಅಂತ ಹೇಳ್ತೈತೆ. ಅವಕ್ಕ ಇನ್ನೊಂದು ಅಕ್ಕ ಇದ್ದಿದ್ದು ನಾನು ಒಬ್ಬಳೇ ಏನು ಬಿಡ್ಸನಪ್ಪ, ಯಾರು ಇಲ್ಲ ಅಂದರೆ ನನಗೂ ಬೇಜಾರಾಗುತ್ತೆ, ನಾನು ಯಾರಿಗಾನ ಬೇರೆ ಯಾರಿಗೂ ಹೋಗ್ತೀನಿ ಅಂತ ಅವಕ್ಕ ಹೇಳ್ತೈತೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಇರಕ್ಕ ನಮ್ಮ ಅಂತಕ್ಕೆ ಹೋಗಿ ನಮ್ಮ ಅಮ್ಮನ ಕೇಳ್ಕೊಂಬತ್ತೀನಿ ಅಂತ ಬಂದೆ.
ಈಗ ಅಮ್ಮ ಏನು ಕೇಳಿದ್ರೆ ನಾನು ಬತ್ತೀನಿ, ಗೌರಿನೂ ಬತ್ತಾಳೆ, ನಡೀರಿ ಬಿಡ್ಸೋಣ ಹೊಸರು ನಾವೇ ಸೇರ್ಕೊಂಡು ಬಾ, ಕಂಡರ್ ನೆಚ್ಕೊಂಡ್ರೆ ಆಗಲ್ಲ ಅಂತ ಅಮ್ಮ ಹೇಳ್ತೈತೆ. ಬತ್ತಿ ಹತ್ತಿ ಬಿಡ್ಸಕ್ಕೆ? ಹಾಂ, ನೀನು ಮಳೆ ಮೋಡಾಗೈತೆ, ತಿರುಗಿ ಮಳೆ ಬಂದರೆ ಎಲ್ಲ ಉದ್ರೋಗುತ್ತೆ ಹತ್ತಿ, ಮಣ್ಣಾದರೆ ಅದು ರೇಟೂ ಇರಲ್ಲ. ಈಗ ಹೆಂಗೋ ಚೆನ್ನಾಗಿ ಹೊಡೆದೈತೆ ಹತ್ತಿ.
ಅತ್ತೆ, ನೀನ್ ಬೇಕು ಅಂದ್ರೆ ಹತ್ತಿ ಬಿಡ್ಸಕ್ ಹೋಗು, ನಾನು ಬರಕ್ಕಾಗಲ್ಲ, ನನ್ನ ಕೈಲಾಗಲ್ಲ. ಮನೆಯಾಗು ಹೊಲ್ದಾಗು ಎಲ್ಲ ಮಾಡ್ಕೊಂಡಿರಕ್ಕೆ. ನಾನು ಮದ್ವೆ ಆದಾಗಿಂದನ ಎಂದು ಹೊಲ್ದಕ್ ಹೋಗಿಲ್ಲ. ಇವಾಗ ಹತ್ತಿ ಬಿಡ್ಸಕ್ ಹೋಗು ಅಂದ್ರೆ ನನ್ನ ಕೈಲಾಗಲ್ಲಪ್ಪ ಬಿಸ್ಲಾಗ ಮಾಡಕ್ಕೆ, ನನಗೆ ಇಲ್ಲೇ ಮಾಡಿ ಸುಸ್ತಾಗುತ್ತೆ. ಇನ್ನ ಅಲ್ಲಿ ಬಿಸ್ಲಾಗ ಮಾಡಿದ್ರೆ ಆಗಲ್ಲ, ನನಗೆ ಹುಷಾರಿಲ್ಲ ಮೊದ್ಲೇನೆ. ಮೊದ್ಲೇ ಇನ್ನು ಮೊನ್ನೇನು ಸೊಂಟ ನೋವಾಗಿ ಇದಾಗಿತ್ತು. ಏನ್ರಿ ನೀವು ಅತ್ತೆ ಹೇಳ್ತು ಅಂತೇಳಿ ನಾವೇ ಬಿಡ್ಸೋಣ ಅಂತ ಹೇಳ್ತಾ ಇದ್ದೀರಲ್ಲ, ನಾನು ಬರಲ್ಲ. ಮಳೆ ಬಂದ್ರು ಬರ್ಲಿ ಬಿಡ್ರಿ, ನಂದು 2 ದಿವಸ ಬಿಟ್ಟು ಕೂಲರ್ ಬಂದಾಗ ಬಿಡ್ಸಕ್ಕಾಗುತ್ತೆ. ನಾಳೆಕೋ ನಾಡ್ದೋನ ಬರ್ತಾರೆ. ಏನ್ ಕೂಲರೇನು ಹಸ್ತ ಸಿಗ್ತಾರೆ ನಮ್ಮೂರಾಗೆ. ನೀವೊಬ್ರು ಏನ್ ನಮ್ಗೇನ್ ಕಮ್ಮಿ ಆಗೈತೆ, ನಾವು ಬಿಸ್ಲಾಗ ಮಾಡೋಂಥದ್ದೇನು ಇವತ್ತೇನೋ ಸೆಣಕಿಲ್ಲ ಅಂಬತ್ತೆ, ತಿರ್ಗ ಬಿಸ್ಲಾಗ ಹೋಗಿ ಮಾಡಕ್ ಹೋಗಿ ಸೆಣಕಿಲ್ಲ ಅಂತ ಮನಿಕೊಂಡ್ರೆ ನಾನೇ ನೋಡ್ಬೇಕು ತಿರ್ಗ. ಯಾರು ಬಂದು ನೋಡೋರಿಲ್ಲ, ಏನೂ ಇಲ್ಲ, ಮುಂದಕ್ಕೆ ತಂದು ಮಾಡಿಕ್ಬೇಕು. ಈಗ ಹೆಂಗ ಓಡಾಡ್ಕೊಂಡೈತೆ, ಸುಮ್ಮನೆ ಇರೋದ್ ಬಿಟ್ಟು ಇವತ್ತಿಗೆ ಬುದ್ಧಿನೇ ಇಲ್ಲ ನೋಡು. ಸುಮ್ಮನೆ ಮೈ ಮೇಲೆ ಎಳ್ಕೊಂಬಕ್ ಹೋಗುತ್ತೆ, ಮಾಡ್ತೀನಿ ಮಾಡ್ತೀನಿ ಅಂತಾನೆ. ಅಮ್ಮ ತಾಯಿ ಏನ್ ಮಾಡೋದು ಹೇಳು, ನೀನಂತೂ ಹೋಗಲ್ಲ, ವಯಸ್ಸಾಗಿರೋ ನಾನಾದ್ರೂ ಹೋದ್ರೆ ನೀನು ಬತ್ತೀಯೇನೋ ಅಂತಾನ, ನಾನು ಬತ್ತೀನಿ ನಡಿಯಪ್ಪ ಅಂತ ಹೇಳ್ತಾ ಇದ್ದೀನಿ. ನಾನು ಹೋಗಿ ಬಿಡಿಸ್ತೀನಿ ಅಂತಂದ್ರೂ ನಿನಗೆ ಹೋಗಿ ಬಿಡಿಸ್ಬೇಕು ನಮ್ಮನೆ ಕೆಲಸ ಅಂತನ ಮನ್ಸಿಗೆ ಬರಲ್ವೇನೆ ಗೌರಿ? ಎಲ್ಲ ಹಾಳಾದ್ರೂ ಪರವಾಗಿಲ್ಲ, ನೀನ್ ಮಾತ್ರ ಬಿಸಿಲಿಗೆ ಹೋಗಂಗಿಲ್ಲ ಅಲ್ವೇ? ನಡಿ ಸುಮ್ಮನೆ, ಏನು ಆಗಲ್ಲ. ಏನ್ರಿ ನೋಡ್ರಿ ನಿಮ್ಮಮ್ಮ ಹೆಂಗ್ ಹೇಳ್ತಾರೆ ಅಲ್ಲ, ಬಿಸ್ಲಿ ಗಿಸ್ಲಿಗೆ ಹೋಗಿ ನನ್ನ ಆರೋಗ್ಯ ಹಾಳಾದ್ರೆ ನೀವು ಬೇರೆ ಮಗು ಬೇಕು ಮಗು ಬೇಕು ಅಂತ ಹೇಳ್ತೀರಾ. ಹಿಂಗ್ ಬಿಸಿಲಲ್ಲೆಲ್ಲ ಹೋದ್ರೆ ನಮಗ್ ಮಕ್ಕಳಾಗ್ತಾವ ಹೇಳ್ರಿ? ನಾನು ನೆಳ್ಳಗೆ ಆರಾಮಾಗಿದ್ರೆ ತಾನೇ, ಆರೋಗ್ಯವಾಗಿದ್ರೆ ತಾನೇ ನಮಗೂ ಮಕ್ಕಳಾಗೋದು. ಎಲ್ಲರೂ ಆಡ್ಕೊಂತಾರೆ, ಎರಡನೇ ಮದ್ವೆ ಆದ್ರೂ ಚಂದ್ರ ಮಕ್ಕಳಾಗ್ಲಿಲ್ಲ ಅಂತಾನ. ಇದು ನಿಮಗ್ ಬೇಕಾ? ನಮ್ಮ ಮರ್ಯಾದಿನೇ ತಾನೇ ಹೋಗೋದು. ನಮ್ಗೇನು ಯಾರಿಗೆ ಕುಡಿಕ್ ಏನಾಗ್ಬೇಕಾಗತ್ತೆ ಹೇಳ್ರಿ? ಇರೋರ್ 3 ಜನ. ಸುಖವಾಗಿರೋಣ ಬಿಡ್ರಿ. ಇವತ್ತೇ ಒಬ್ರು ಎಲ್ಲ ಬಂದ್ಬಿಡ್ತಾರೆ ಇಲ್ಲಿ, ನಂದೊಂದೆಲ್ಲಿ ಕ್ಲೀ ಅಂತಾನೆ. ನೀವು ಸುಮ್ನಿದ್ರು ಇವ್ರು ಸುಮ್ನಿರಲ್ಲ ನೋಡ್ರಿ, ನನ್ ಕಂಡ್ರೆ ಆಗದೇ ಇಲ್ಲ ನಮ್ಮ ಅತ್ತಿಗೆ.
ಅಯ್ಯೋ ಗೌರಿ, ಹಂಗ್ಯಾಕೆ ತಿಳ್ಕೊಂತಿ ಹೇಳು? ಕೂಲರ್ ಬಂದಿದ್ರೆ ನಾನು ಯಾಕೆ ನಿನ್ನ ಬಿಡ್ಸಕ್ಕೆ ಕರಿತಾ ಇದ್ದೆ ಹೇಳು? ಅಮ್ಮ ಯಾಕೆ ಹೇಳೋದು ಹೇಳು, ನಾವೇ ಬಿಡ್ಸೋಣ ಅಂತಾನ. ಹಾಂ, ಅರ್ಥ ಮಾಡ್ಕ್ಯಾ ದಯವಿಟ್ಟು. ಇವತ್ತು ಒಂದು ಸಾರಿ, ಇವತ್ತೊಂದು ದಿವಸ ಬಾ, ನಾಳೆ ಬೇಕಂದ್ರೆ ಕೂಲರ್ ಬಂದರೆ ಬರಬೇಡ, ಇವತ್ತೊಂದು ದಿವಸ ಅಷ್ಟೇನೆ. ಏನೂ ಆಗಲ್ಲ, ಇವತ್ತೇನು ಸ್ವಲ್ಪ ಮೋಡ ಮುಚ್ಕೊಂಡೈತೆ, ಬಿಸಿಲು ಏನು ಅಷ್ಟಿಲ್ಲ, ಬಾ ಹೋಗೋಣ. ನಮ್ಮದು ಹಾಳಾದರೆ ನಮಗೆ ತಾನೇ ನಷ್ಟ, ಹಾಂ, ಬೇರೆಯವ್ರಿಗೇನು ನಷ್ಟ ಹೇಳು?
ಇವರೊಬ್ರು ಏನ್ರಿ ನೀವು ನನ್ನ ಮೇಲೆ ಪ್ರೀತಿನೇ ಇಲ್ಲಪ್ಪ, ಏನೋ ಅತ್ತೆ ಹೇಳ್ತು ಅಂತ ಹೇಳಿ ನೀವು ಹಿಂಗೆ ಹೇಳ್ತಾ ಇದ್ದೀರಾ. ನಿಮಗೆ ತಂದೆ ಆಗ್ಬೇಕು ಅನ್ನೋ ಆಸೆ ಇಲ್ವಾ? ನಿಮ್ಗಿಲ್ದಿದ್ರು ನನಗಂತೂ ತಾಯಿ ಆಗ್ಬೇಕು ಅನ್ನೋ ಆಸೆ ಐತಿ. ಅದಕ್ಕೆ ಮತ್ತೀಗ ನಾನು ಎಲ್ಲೂ ಬಿಸಿಲಲ್ಲಿ ಜಾಸ್ತಿ ಓಡಾಡಲ್ಲ, ಏನೂ ಇಲ್ಲ. ನಾನು ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಂಬಂದಾಗ ಹಂಗಂತ ಹೇಳಿದ್ರೆ ಅಂತ ನಿಮಗೆ ಹೋದ ತಿಂಗಳ ಹೇಳ್ದೆ ತಾನೆ, ಎಲ್ಲೂ ಹೋಗ್ಬೇಡ ಕಣೆ ಗೌರಿ, ನೀನ್ ಬಿಸಿಲಲ್ಲಿ ಇಲ್ಲೇ ಇರು, ನಮ್ಗೇನು ಕಡಿಮೆ ಆಗಿದೆ, ನಮಗೆ ಒಂದು ಮಗು ಆಗ್ಲಿ, ಅಲ್ಲೇ ತನಕ ನೀನು ಆರಾಮಾಗಿರು ಅಂತ ನೀವೇ ಹೇಳ್ಬಿಟ್ಟು ಈಗ ಅತ್ತೆ ಮಾತು ಕೇಳ್ಕೊಂಡು ನನ್ನ ಬಿಸಿಲಾಗೆ ಹತ್ತಿ ಬಿಡ್ಸಕ್ ಬಾ ಅಂತ ಹೇಳ್ತಾ ಇದ್ದೀರಲ್ಲ. ಹಾ, ಯಾರು ಹೇಳಿದ್ದು ಬಿಸ್ಲಾಗ ಕೆಲಸ ಮಾಡಿದ್ರೆ ಮಕ್ಕಳಾಗಲ್ಲ ಅಂತ? ಯಾರು ಹೇಳಿದ್ದು ಗೌರಿ? ಹಾ, ಅದು ನಿನ್ನ ಹಣೆ ಬರ್ದಾಗಿರ್ಬೇಕು. ಹಾ, ನಿನ್ನ ಹಣೆ ಬರ್ದಾಗೆ ನಮ್ಮ ಹಣೆ ಬರ್ದಾಗ ಇದ್ರೆ ಹಾಗೆ ಆಗ್ತವೆ. ಬಿಸ್ಲಿಗೆ ಹೋದ್ರೆ ಮಕ್ಕಳಾಗಲ್ಲ ಅಂತ ಯಾರು ಹೇಳಿದ್ದು? ಕೂಲಿ ಮಾಡ್ಕೊಂಡು ತಿಂತಾರೆ ಮಸ್ತಾಗಿ. ಹಾ, ಅಲ್ಲಿ ಸೌದೆ ಕಡೆಯವರು ಇವರೆಲ್ಲನ ಇದನ್ನ ಟೆಂಟ್ ಹಾಕೊಂಡಿರ್ತಾರೆ, ಅವ್ರಿಗೆಲ್ಲ ಮಕ್ಕಳೇ ಆಗಲ್ವಾ? ಹಾ, ಓಹೋ, ಇವಳಿಗ ಒಬ್ಳಿಗೇನೆ ಆಗ್ದಿರೋದು ಅಂತ ಏನ ನಂಗೆ ಹೇಳ್ತಾ ಇದ್ದಾಳೆ. ಬಿಸ್ಲಾಗೆ ನೀರ್ ತೊಟ್ಟಿಕಂಗೆ ಮೈ ಕೈ ಬಗ್ಸಿ ದುಡಿಬೇಕು. ಹಾ, ಅವಾಗ್ಲೇ ಮತ್ತೀಗ ಮಕ್ಕಳು ಆಗ್ತವೆ, ಎಲ್ಲಾನು ಆಗ್ತವೆ. ಸುಮ್ಮನೆ ಹಿಂಗೆ ಮನೆಯಾಗೆ ನೆಳ್ಳ ಕುಕ್ಕೊಂಡು ಆರಾಮ ಕಾಲ್ ಸಾಸ್ಕೊಂಡು ಕುಕ್ಕೊಂಡು ತಿಂದ್ರೆ ಎಲ್ಲ ಮಕ್ಕಳಾಗೋದು. ಹಾ, ಏನೇನೋ ಹೇಳ್ತಾಳೆ ಅರ್ಥವಿಲ್ಲದ. ಏಯ್ ಚಂದ್ರು, ನಡಿಯ ಸುಮ್ಮನೆ, ನಾನು ಬರ್ತೀನಿ ನಡಿ. ಅವಳು ಬಂದ್ರು ಬರ್ಲಿ, ಬಿಟ್ರು ಬಿಡ್ಲಿ, ಅವಳ ಜವಾಬ್ದಾರಿ ಇದ್ರೆ ಬರ್ತಾಳೆ, ಇಲ್ದಿದ್ರೆ ಇಲ್ಲ. ನಡಿ ಹೋಗೋಣ, ನಾವೇ ಬಿಡ್ಸೋಣ. ಹಾ, ಇನ್ನೇನ್ ಮಾಡಕ್ಕಾಗುತ್ತೆ?
ಅಯ್ಯೋ ಅಮ್ಮ, ನೀನು ಬತ್ತೀಯಾ?
ಬಿಡಿಸ್ಲೇಬೇಕಲ್ಲಪ್ಪ, ನಿನ್ನ ಹೆಂಡತಿಗಂತೂ ಜವಾಬ್ದಾರಿ ಇಲ್ಲ. ಹಾ, ನಮ್ಗಾದ್ರೂ ಜವಾಬ್ದಾರಿ ಬೇಕಲ್ಲ. ಮಳೆ ಬಂದೆಲ್ಲ ಉದೋದ್ರೆ ಯಾತಕ್ ಬರುತ್ತೆ? ಹಾ, ಮಾಡಿರೋ ಕೆಲಸ ಅಧ್ವಾನ ಆಗುತ್ತೆ. ನಡಿ. ಹಾ, ಅವಳು ಮಹಾರಾಣಿ ಕುಂತಂಗೆ ಇಲ್ಲೇ ಕುಕ್ಕೊಂಡಿರ್ಲಿ, ನಾವೆಲ್ಲ ಬಿಡ್ಸ. ನಡಿಯಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ?
ಅಯ್ಯೋ ಗೌರಿ, ಇವತ್ತೊಂದು ದಿವಸ ಬಾರೆ, ಹೋಗಿ ಬಿಡ್ಸೋಣ.
ಆಯ್ತು ನಡೀರಿ, ಇನ್ನೇನ್ ಮಾಡಕ್ಕಾಗುತ್ತೆ? ಹಾ, ನಾನು ಯಾಕೆ ಕೆಟ್ಟೋಳಾಗ್ಲಿ ನಿಮ್ಮಿಬ್ಬರ ಮಧ್ಯೆಗಾಗಿ? ಓಹೋಹೋ, ವಯಸ್ಸಾಗಿರೋ ಈ ಅಜ್ಜಿನೇ ಬಂದೈತೆ ಎತ್ತಿ ಬಿಡ್ಸಕ್ಕೆ, ಅವಳಿಗೇನಾಗೈತು? ಬರ್ದಲೇನೆ ಮನೆಗೆ ಸೇರ್ಕೊಂಡವಳೆ ಅಂತನ ಎಲ್ಲರ ತಗುನು ಹೇಳ್ಕೊಂಬರಕ್ಕೆ ಇವತ್ತೆ. ಹಾ, ಅಂಥದ್ದೆಲ್ಲ ಯಾಕೆ ಬೇಕು? ನಾನು ಬರ್ತೀನಿ ನಡೀರಿ, ಇನ್ನೇನ್ ಮಾಡಕ್ಕಾಗುತ್ತೆ? ನನ್ ಕರ್ಮ. ಹಾ.
ಅಯ್ಯೋ, ಹಂಗೆಲ್ಲ ಮಾತಾಡ್ಬೇಡ, ಬಾರೆ ಗೌರಿ ಸುಮ್ಮನೆ. ಹಾಂ.
ಅತ್ತೆ, ನನ್ನ ಬಿಸ್ಲ ಕಳಿಸಿ ಅಯ್ಯನಿಸ್ಬೇಕು ಅನ್ಕೊಂಡಿದ್ಯೇನ? ಹಾ, ಆಸ್ತಿ ಮನೆ ಹೊಲ ಎಲ್ಲ ನನ್ನ ಹೆಸರಿ ಮಾಡ್ಸು ಅಂದ್ರೆ ಆಗಲ್ಲ. ಕೆಲಸ ಮಾಡು ಮಾ ಅಂತ ಮಾತ್ರ ಹೇಳ್ತೀಯಲ್ವೇ? ಗಂಡ ಹೆಂಡತಿಗೆ ಇಬ್ಬರಿಗೂ ಜಗಳ ತಂದಿಕ್ತಿಯಲ್ಲ, ನಾನು ಬರ್ತೀನಿ ಅಂತ ಹೇಳಿ. ಹಾ, ನೀನು ಹೋದ್ರೆ ನನ್ನೇ ಬೈಕೆಂತಾರ ಅವರು. ನೋಡು, ಕೈ ಕಾಲು ದಿಮ್ಗಿರಾಳ್ ಬರ್ಲಿಲ್ಲ, ಈ ಮುದ್ಕಿ ಅಂತದ್ ಮಾಡುತ್ತೆ ಅಂತ ಎಲ್ಲರೂ ಆಡ್ಕೋಬೇಕಲ್ಲ, ಅದಕ್ಕೆ ತಾನೇ. ಹಾ, ನೀನ್ ಇವಾಗ ಹೋಗ್ತಾ ಇರೋದು. ಏನಾದ್ರೂ ಅಂದ್ಕೋ, ನನಗಂತೂ ಜವಾಬ್ದಾರಿ ಐತೆ, ನಾನು ಹೋಗಿ ಬಿಡಿಸ್ತೀನಿ. ನೀನ್ ಬರಂಗಿದ್ರೆ ಬಾ, ಇಲ್ಲ ಮಾತಾಡ್ಕೊಂಡು ನಿಂತ್ಕೊಂಬಿದ್ರೆ ನಿಂತ್ಕ ಅಷ್ಟೇ, ನಾನು ಹೋಗ್ತೀನಿ. ಹಾ, ಜಾಸ್ತಿ ಮಾತಾಡೋದು ಬೇಡ. ಹ್ಞೂ, ನಾನು ಇಲ್ಲೇ ಇದ್ರೆ ಅಷ್ಟೇ, ನನಗೆ ಮರ್ಯಾದೆ ಇರಲ್ಲ ಈ ಮುದ್ಕಿ ತಾಯಿ. ನೋಡಪ್ಪ, ಎಂತ ಚೆನ್ನಾಗಿ ಕೊಡ್ದೈತಿ, ಹಾಲು ಉಕ್ದಂಗೆ ಉಕ್ಕೈತಿ ಹತ್ತಿ. ಇದನ್ನ ಬಿಡ್ಸಕ್ ಬಾರಿ ಅಂತಂದ್ರೆ ದೌಲತ್ ಮಾಡ್ತಾಳೆ ನಿನ್ನೆಂತಿ. ಹಾ, ಜವಾಬ್ದಾರಿ ಇದ್ರೆ ಸರಿ.
ಅಯ್ಯೋ ಹೋಗ್ಲಿ ಬಿಡಮ್ಮ ಅತ್ತ, ಈಗ ಯಾಕೆ ಸುಮ್ಮನೆ ಅವಳು ಸಿಟ್ಟು ಮಾಡ್ಕೊಂತಾಳೆ, ಬರ್ತಾ ಇದ್ದಾಳೆ ಬಿಡು ಅಲ್ಲಿ. ಹಾಂ, ನೀನು ಮಾತಾಡಬೇಡ.
ಹ್ಞೂ, ಬರ್ಲಿ ಬರ್ಲಿ ಬಿಡು. ಹಾ, ಹಿಡ್ಕೊಳ್ರಿ ಸಾಲ, ಮೂವರು ಒಂದೊಂದು ಸಾಲ ಹಿಡ್ಕೊಂಡು ಬಿಡಿಸ್ಕೊಂಡು ಹೋಗೋಣ. ಹೋಗ್ ಚೀಲ ತರಗು ಹತ್ತಿ ಅಕ್ಕಿ ಮಕ್ಕಿ.
ಸರಿ, ಅಲ್ಲಿ ಗುಡ್ಲು ತಾಗ ಇದ್ದಾವೆ, ತಾಂಬತ್ತಿ ನೀರು.
ಏನ್ ಮಕ್ಕ ನೋಡ್ತೀಯಮ್ಮ, ಬಿಡಿಸು ಬಿಡಿಸು ಜಲ್ ಜಲ್ದು. ಹಾ, ಹೆಂಗೋ ನಾನು ಚಂದ್ರನ ಮದ್ವೆ ಆಗಿ ಒಳ್ಳೆ ಕೆಲಸ ಮಾಡಿದೆ. ನಾನು ಕೂಲಿ ಕಳ್ಸಲ್ಲ, ಹೊಲ್ದಾಗ ಕಳ್ಸಲ್ಲ, ಎಲ್ಲ ಕೂಲಿಯರ್ ಕೈಲೇ ಮಾಡಿಸ್ತಾರೆ ನಮ್ಮ ಯಜಮಾನ್ರು ಅಂತನ ಎಷ್ಟು ಖುಷಿಯಾಗಿದ್ದೆ. ಈ ಮುದ್ಕಿಯಿಂದನ ಇವತ್ತು ನಾನು ಬಿಸ್ಲಿಗೆ ಬರಂಗಾಯ್ತು. ಹ್ಮ್, ಇರ್ಲಿ ಇರ್ಲಿ, ಐತೆ, ನನಗೂ ಟೈಮ್ ಬರುತ್ತೆ. ಹ್ಮ್, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.